ನಾವೇನು ಮಾತಾಡಿಲ್ಲ.
ಆ ದೊಡ್ಡ ವಿಷಯ ಅಲ್ಲ. ಏಯ್, ಅದ್ನೆಲ್ಲ ಮಾತಾಡೋದಲ್ಲ. ಅವ್ರು ಯಾವಲ್ಲ ನನಗೆ ಹೇಳಕ್ಕೆ?
ಸುಮ್ನಿರ್ರಿ ಸ್ವಾಮಿ, ಸುಮ್ನಿರಿ ಸುಮ್ನಿರಿ.
ಅಲ್ಲ, ಅವ್ರು ಯಾವನು?
ನಮ್ ಕೈಲಿ ಪರ್ಮಿಷನ್ ಇದೆ, ಸುಮ್ನಿರಿ ಸುಮ್ನಿರಿ.
ನಾನ್ ಸಮಾಧಾನ ಮಾತಾಡ್ತಿಲ್ಲ ಅವನು. ಅವ್ರು ಮಾತಾಡೋದು ನನ್ನ ಹತ್ರ.
ಸುಮ್ಮನಿರೋ.
ಅಲ್ಲ, ಅವ್ರೇನ್ ಮಾತಾಡೋದು?
ಸುಮ್ಮನಿರ.
ಅಪ್ಪ ಗುಟ್ಟಿ ಅಂದ್ರೆ ನಾನೇ ನಮ್ಮ ಅಪ್ಪ ಗುಟ್ಟಿಲ್ವಾ? ತೋರಿಸ್ಬೇಕಾ ಈಗ? ನಾನು ಸಮಾಧಾನದಲ್ಲಿ ಮಾತಾಡ್ತಿದ್ದೀನಿ ತಾನೆ. ಅಪ್ಪ ಗುಟ್ಟಿ ಅಂದ್ರೆ ಅದೇನದು? ಅಪ್ಪ ಗುಟ್ಟಿ ಅಂದ್ರೆ
ಸುಮ್ನಿರಿ, ಒಂದ್ ನಿಮಿಷ ಸುಮ್ನಿರಿ.
ಫೇಸ್ಬುಕ್ ಲೈವ್ ಆಗ, ಫೇಸ್ಬುಕ್ ಲೈವ್ ಹೋಗ್ಬೇಕೀಗ, ಫೇಸ್ಬುಕ್ ಲೈವ್ ಆಗ.
ಬಂಟಿಂಗ್ಸ್ ಕಟ್ತಾ ಇದ್ದ ಮಾಲಾಧಾರಿ ಎದೆಗೆ ಕೈ ಹಾಕಿದ ವ್ಯಕ್ತಿ. ಪ್ರಶ್ನೆ ಮಾಡಿದ್ದಕ್ಕೆ ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ ಕೈ ಹಾಕು, ನನ್ನ ಮೇಲೆ ಕೈ ಮಾಡು ಅಂತ ಆವಾಜ್ ಹಾಕಿದ ಆಸಾಮಿ. ಹಾಂದಿಯಲ್ಲಿ ಕೇಸರಿ ಬಂಟಿಂಗ್ಸ್ ಕಟ್ಟಲು ವಿರೋಧ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹಾಂದಿ DATTA JAYANTHI ಹಿನ್ನೆಲೆ ಕೇಸರಿ ಬಂಟಿಂಗ್ಸ್ ಕಟ್ತಾ ಇದ್ದ ಮಾಲಾಧಾರಿಗಳು. ಈ ವೇಳೆ ಪೊಲೀಸರ ಎದುರೇ ಮಾಲಾಧಾರಿಗಳನ್ನ ತಳ್ಳಾಡಿ ಗಲಾಟೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾದ ಜನರು. ಬಂಟಿಂಗ್ಸ್ ಕಟ್ತಾ ಇದ್ದ ಮಾಲಾಧಾರಿ ಎದೆಗೆ ವ್ಯಕ್ತಿಯೊಬ್ಬ ಕೈ ಹಾಕಿದ್ದಾನೆ. ಪ್ರಶ್ನೆ ಮಾಡಿದ್ದಕ್ಕೆ ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ ಕೈ ಹಾಕು ಅಂತ ಆವಾಜ್ ಬೇರೆ ಹಾಕಿದ್ದಾನೆ. ನನ್ನ ಮೇಲೆ ಕೈ ಮಾಡುವಂತ ಆವಾಜ್ ಕೂಡ ಹಾಕಿದ್ದಾನೆ ಆಸಾಮಿ. ಹಾಂದಿಯಲ್ಲಿ ಈ ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹಾಂದಿ. DATTA JAYANTHI ಹಿನ್ನೆಲೆ ಕೇಸರಿ ಬಂಟಿಂಗ್ಸ್ ಅನ್ನ ಕಟ್ತಾ ಇದ್ರು ಮಾಲಾಧಾರಿಗಳು. ಈ ವೇಳೆ ಪೊಲೀಸರ ಎದುರೇ ಮಾಲಾಧಾರಿಗಳನ್ನ ತಳ್ಳಾಡಿ ಗಲಾಟೆ ಮಾಡಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಮುಂದಾದ ಗ್ಯಾಂಗ್.
ನೈಟ್ ಡೇ ಕಟ್ಬೇಕು, ಬೆಳಗ್ಗೆ ಕಟ್ಬೇಕು. ಬೆಳಗ್ಗೆ ಕಟ್ತೀರಾ?
ಪರ್ಮಿಷನ್ ಇರೋದೇ ನೈಟ್ ಕಟ್ಟಕ್ಕೆ.
ಬೆಳಗ್ಗೆ ಕಟ್ಬೇಕಿತ್ತು. ಅಲ್ಲಿ ಕಟ್ಟುವಾಗ ಪೊಲೀಸರು ಇಲ್ಲ, ಇಲ್ಲಿ ಕಟ್ಟುವಾಗ ಯಾಕೆ ಪೊಲೀಸರು? ಯಾಕೆ ಕಟ್ತಾರೆ? ಲೆಟರ್ ತೋರಿಸ್ಬೇಕು ನಮ್ಗೆ. ಲೆಟರ್ ತೋರಿಸ್ಬೇಕು ಸರ್. ನಾವು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇಲ್ಲ, ಅವ್ರು ದುಕಾನಾಗ ಬರ್ತಾ ಇರೋದು. ದುಕಾನಾಗ ಬರ್ತಾ ಇರೋದು. ಕಟ್ಬಾರ್ದು, ಕಟ್ಬಾರ್ದು. ಕಟ್ಬಾರ್ದು ಸರ್.
ಪಂಚಾಯತ್ ಪರ್ಮಿಷನ್ ಬಿಡ್ರಿ, ನೀವೇ ಯಾರು ಕೇಳಕ್ಕೆ? ಕಟ್ಟಾಗಿದೆ ಬಿಡಿ, ನೀವೇ ಯಾರು ಕೇಳ್ತೀರಿ? ಸುಮ್ಮನೆ
ಪರ್ಮಿಷನ್ ತೋರಿಸ್ಬೇಕು ಈಗ, ಲೆಟರ್ ತೋರಿಸ್ಬೇಕು, ಕಟ್ಟಿ. ಲೆಟರ್ ತೋರಿಸ್ಬೇಕು, ಕಟ್ಬೇಕು.
ಅಣ್ಣ, ಲೆಟರ್ ತೋರ್ಸಿ.
ತಗೊಳ್ಳೋಣ ಬೋಲು.
ಏಯ್, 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 ಏಯ್. ಯಾಕೆ ಯಾಕೆ ಏಯ್ ಯಾಕೆ ಯಾಕೆ ಕೈ ಹಾಕೋದು? ಯಾರಿಗೆ ಕೈ ಹಾಕೋದು? ಯಾಕೆ ಕೈ ಹಾಕೋದು? ಯಾಕೆ ಮೈ ಮೇಲೆ? ಯಾಕೆ ಕೈ ಹಾಕೋದು? ಅಲ್ಲ, ಫ್ಲಾಗ್ ಕಟ್ಟೋದೇನು ದೊಡ್ಡ ವಿಷಯನ ಇದು? ಲೈಸೆನ್ಸ್ ಇದೆ, ನಾವು ಕಟ್ತಾ ಇದೀವಿ.
ನೀವು ಪೊಲೀಸರ ಹತ್ರ ಮಾತಾಡ್ಕೊಳ್ಳಿ.
ಮಾತಾಡಿ ಸ್ವಾಮಿ, ನಾವು ಲೆಟರ್ ಕೊಟ್ಟಿಲ್ಲ ಅಲ್ಲ, ನಾವು
ವಿಡಿಯೋ ಮಾಡ್ರ. ನಿನ್ ಮೊಬೈಲ್ ದೊಡ್ಡ ಮೊಬೈಲ್, ವಿಡಿಯೋ ಮಾಡೋ, ವಿಡಿಯೋ ಮಾಡ್ಕೊಳ್ರ, ಫೇಸ್ಬುಕ್ಕಿಗೆ ಹಾಕಿ.
ಕಟ್ಟಕ್ಕೆ ಪರ್ಮಿಷನ್ ತಗೊಂಡಿದೀವಿ. ಅಲ್ಲ ಸ್ವಾಮಿ, ಸ್ವಾಮಿ ನಿಮ್ ಕೈಲಿ ಹೇಳ್ತಿರೋದೇನು?
ಅವ್ನು ಯಾಕೆ ತಗೊಂಬಾರ್ದು, ಇನ್ನೊಬ್ಬ ಯಾಕೆ ಬರೋದು?
ಅಲ್ಲ, ನೀವು ಬಂದಿತ್ತ ಹಂಗೆ ತಾನೆ?
ನಾವು ಕೇಳಿ ಸ್ವಾಮಿ, ಅಲ್ಲಿ ಕೇಳಿದ್ದು ಪರ್ಮಿಷನ್ ಕೇಳಿ.
ಅಲ್ಲ, ಅಲ್ಲಿ ಕೇಳಿ ಸ್ವಾಮಿ, ಸ್ವಾಮಿ ಅವ್ರ ಕೈಲಿ ಕೊಟ್ಟಿಲ್ವ ನಾವು ಸ್ವಾಮಿ?
ನಮಗೂ ಗೊತ್ತಿದೆ
ಆಯ್ತು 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 ಬಿಡಿ.
ಪರ್ಮಿಷನ್ ಕೇಳ್ಬೇಕು, ಲೆಟರ್ ತೋರಿಸ್ಬೇಕ್ರಿ.
ಪರ್ಮಿಷನ್ ತಗೊಂಡಿದೀವಿ ಸ್ವಾಮಿ, ಪಂಚಾಯತಿ ಅವ್ರ ಕೈಲಿ ಕೇಳ್ಬೇಕು ನೀವು ಇವಾಗ.
ನಾವು ಕೇಳ್ತಲ್ಲ ಪೊಲೀಸ್ ಅಲ್ಲ ಅಲ್ಲ, ಮಾತು ಆರಾಮ್ ಇರಿ, ಸಮಾಧಾನವಾಗಿ ಮಾತಾಡಿ.
ಅಲ್ಲಣ್ಣ, ನಾವ್ ಯಾರು ನಾವು
ಒಂದ್ ನಿಮಿಷ ಒಂದ್ ನಿಮಿಷ ಮಾತ್ ಕೇಳಿ. ಹೆಂಗಸ್ರ ಮಕ್ಳಿರೋ ಜಾಗ ರಾತ್ರಿ ರಿಯೋಟ್ ಕ್ರಿಯೇಟ್ ಮಾಡಬೇಡಿ, ಸುಮ್ಮನೆ ರೀ. ಸಮಾಧಾನ ಸಮಾಧಾನ ಸಮಾಧಾನ.
ಸ್ವಾಮಿ, ನಾವ್ ಯಾರು ನಾವೇನು ಮಾತಾಡಿಲ್ಲ ಸ್ವಾಮಿ. ನೋಡಿ, ಇವಾಗ ಇವಾಗ ಏನ್ ಹೇಳ್ತೀರಾ? ಇವಾಗ ಏನ್ ಹೇಳ್ತೀರಾ ಇವಾಗ ಏನ್ ಹೇಳ್ತೀರಾ?
ಬೆಳಗ್ಗೆ ಹೊತ್ತು ಕಟ್ಬೇಕು, ನೈಟ್ ಯಾಕೆ ಕಟ್ತಿಲ್ಲ? ನರ ಇದೆ ನಿಮ್ಗೆ, ದಿಗದಲ್ಲಿ ನರ ಇದ್ರೆ ಬಳೆ ಕಟ್ಬೇಕು.
ಇರಿ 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 ಸರ್, ಇರಿ ಒಂದ್ ನಿಮಿಷ ಇರಿ, ಮಾತಾಡ್ಬೇಡಿ.
ಫೋನ್ ಮಾಡ್ರೋ ಪೊಲೀಸ್ ಫೋನ್.
ಯಾರ ಮೇಲೆ ಯಾರು ಮಾಡ್ತಾ ಇಲ್ಲ ಸರ್, ಇರಿ ಒಂಚೂರು ಇರಿ.
ಪರ್ಮಿಷನ್
ಪರ್ಮಿಷನ್ ಲೆಟರ್ ಇದೆ, ಪರ್ಮಿಷನ್ ಲೆಟರ್ ಇದೆ, ಪೊಲೀಸ್ ಸರ್ಕಲ್ ಇದೆ, ಅವ್ರು ಬರ್ತಾರೆ.
ನೀವು ಸುಮ್ಮನೆ
ವೆಯ್ಟ್ ಮಾಡ್ರಿ, ಆಯ್ತು ವೆಯ್ಟ್ ಮಾಡ್ರಿ.
ಅಲ್ಲ ಸರ್, ನಿಮ್ಗೆ ಮರ್ಯಾದೆ ಕೊಡ್ತೀವಿ ನಾವು. ಅಲ್ಲಿ ಕಟ್ಟುವಾಗ ಪೊಲೀಸರು ಇಲ್ಲ, ಇಲ್ಲಿ ಕಟ್ಟುವಾಗ ಪೊಲೀಸರು ಯಾಕೆ ಪೊಲೀಸರು?
ತಡ್ರಿ, ಬರ್ತಾರೆ, ಬರ್ತಾಡ್ರಿ, ವೆಯ್ಟ್ ಮಾಡಿ.
ಹಗಲೊತ್ತು ನರ ಇರ್ಬೇಕು ಕಟ್ಟಾಗ ಇವರಿಗೆ.
ಪರ್ಮಿಷನ್ ಕೊಡ್ತಾರೆ ತಡ್ರಿ.
ಆರಾಮ್ಸೆ ಬಾತ್ ಕರ್ರೆ, ಆರಾಮ್ಸೆ ಆರಾಮ್ಸೆ ಬಾತ್ ಕರ್ರೆ.
ಯಾಕೆ ಯಾಕೆ ಏನಕ್ಕೂ ಹೊಡ್ತೀರಿ? ಎಂತಾದ್ರೂ ಶಾಣ ಪಡ ಸುಮ್ಮನೆ ತಡ್ರಿ.
ಸಬರ್ ಸಬರ್, ಏಕ್ ಮಿನಿಟ್, ಆರಾಮಾಗಿರಿ ಆರಾಮಾಗಿರಿ.
ಆಯ್ತು ಆಯ್ತು ಬಿಡ್ರಿ.
ಯಾಕೆ ಯಾಕೆ ಕೂಗಾಡ್ತೀರಾ? ಇರಿ ಆರಾಮಾಗಿರಿ.
ಅಣ್ಣ, ಪರ್ಮಿಷನ್ ಏನು ಅಂದ್ರೆ ನಾವು ಬೆಳಗ್ಗೆನೆ ಕಟ್ಟೋಣ ಅಂದ್ವಿ, ಪೊಲೀಸ್ನವರೇ ಹೇಳಿದ್ದು ಬೆಳಗ್ಗೆ ಬೇಡ, ಸರಿ ಆಗಲ್ಲ, ವೆಹಿಕಲ್ಸ್ ಎಲ್ಲ ಇರುತ್ತೆ, ನೀವು ರಾತ್ರಿ ಕಟ್ಟಿ, ನಾವು ಬರ್ತೀವಿ, ನೀವು ರಾತ್ರಿ ಕಟ್ಟಿ ಅಂತೇಳಿ ಮಾತಾಡಿರೋದು.
ರಾತ್ರಿ ಹನ್ನೆರಡು ಕಟ್ಟಕ್ಕೆ ಅವಕಾಶ ಇದೆ, ಡಿ ಸಿ ಪರ್ಮಿಷನ್ ಇದೆ ಕಟ್ಟಕ್ಕೆ
ಪರ್ಮಿಷನ್ ಲೆಟರ್ ಇದೆ, ಈಗ ಬರುತ್ತೆ, ಎಲ್ಲದೂ ಪರ್ಮಿಷನ್ ಆಗಿದೆ. ನಾವು ಡಿ ಸಿ ಇಂದ ಪರ್ಮಿಷನ್ ತಂದಿದೀವಿ,
ಇದೆ, ಹೌದು ಅವಕಾಶ ಇದೆ.
ಪರ್ಮಿಷನ್ ಇದೆ.
ತಲೆ ಕೆಡಿಸ್ಕೊಂಬೇಡ್ರಿ ಸುಮ್ಮನೆ.
ನಾನು ಅಣ್ಣ ಪರ್ ಪೊಲೀಸ್ನವ್ರ ಕೈಲೇ ಮಾತಾಡಿದೆ, ಈಗ ಬೇಡ, ಬೆಳಗ್ಗೆ ಹಾಕೋ ಕಟ್ಟೋದು ಬೇಡ, ವೆಹಿಕಲ್ಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ರಾತ್ರಿ ಕಟ್ಟಿ ನಾವೇ ಬರ್ತೀವಿ, ಏನು ಸಮಸ್ಯೆ ಆಗಕ್ಲ, ರಾತ್ರಿ ಕಟ್ಟಿ ಅಂತೇಳಿ ಪೊಲೀಸ್ನವರೇ ಮಾತಾಡಿರೋದು.
ಹೌದು ಹೌದು, ಹನ್ನೆರಡು ಹನ್ನೆರಡು ಕಟ್ಟಕ್ಕೆ ಅವಕ ಅವಕಾಶ ಅವಕಾಶ ಇದೆ ಬಿಡಿ.
ಹಾ
ಇದೆ
ಹೌದು, ಈಗ ಪಂಚಾಯತಿಂದ ಲೆಟರ್
ಬರುತ್ತೆ ಬರುತ್ತೆ
ತಡ್ರಿ, ಕೊಡ್ತಾ ಇದೆ
ಎನ್ ಒ ಸಿ ಇದೆಯಾ?
ಬರುತ್ತೆ, ನಾವು ಅದನ್ನೇ ಹೇಳ್ತಿದೀವಿ.
ಇದೆ
ಸೀದಾ ಮೈ ಮೇಲೆ ಕೈ ಹಾಕಕ್ ಬರ್ತಾರಲ್ಲ, ಅಲ್ಲ
ಇದೆ.
ಅಲ್ಲ, ಎನ್ ಒ ಸಿ ಇದ್ರೆ ತೋರಿಸಿ.
ಇವ್ರಿಗೆ ಮಾತ್ರ ನಮಗೆ ಕೈ ಹಾಕಕ್ ಬರಲ್ವಾ?
ಆಯ್ತು ಬಿಡ್ರಿ, ಕೊಡ್ತಾ ಬಿಡ್ರಿ.
ಕೈ ಹಾಕಪ್ಪ, ನೀನು ಕೈ ಹಾಕು, ಕೈ ಹಾಕು.
ಹ ನಾವು ನಾವು ನೋಡಿ ಎಲ್ಲ ಮಾಲೆ ಹಾಕಿರೋದು, ಆ ದೊಡ್ಡ ವಿಷಯ ಅಲ್ಲ.
ನೀನು ಅಪ್ಪನಿಗೆ ನೀನು ಹುಟ್ಟಿದ್ರೆ ನನಗೆ ಕೈ
ಏಯ್, ಅದನ್ನೆಲ್ಲ ಮಾತಾಡೋದಲ್ಲ.
ಸ್ವಾಮಿ ಬನ್ನಿ ಸ್ವಾಮಿ, ಇರ್ರಿ ಸ್ವಾಮಿ, ಇರ್ರಿ ಇರ್ರಿ,
ಅಪ್ಪ ಅವನ ಅಪ್ಪನ ಅವನು, ನಾನು ಯಾರು ನಮ್ಮ ಅಪ್ಪ ಹುಟ್ಟಿದ ಮಾತಾಡೋದು ಅವನ? ಅವ್ರು ಯಾವ ನನಗೆ ಹೇಳಕ್ಕೆ?
ಸುಮ್ನಿರಿ ಸ್ವಾಮಿ, ಸ್ವಾಮಿ ಸುಮ್ನಿರ್ರಿ ರೀ ಸ್ವಾಮಿ, ಸುಮ್ನಿರಿ ಸುಮ್ನಿರಿ.
ಅವ್ರು ಯಾವಲ್ಲ ನನಗೆ ಹೇಳಕ್ಕೆ?
ನಮ್ ಕೈಲಿ ನಮ್ ಕೈಲಿ ಪರ್ಮಿಷನ್ ಇದೆ, ಸುಮ್ನಿರಿ ಸುಮ್ನಿರಿ ಸ್ವಾಮಿ.
ಅಲ್ಲ, ಅವ್ನು ಯಾವನು ಪೊಲೀಸಿಂದ ಪೊಲೀಸ್ ಮಾತಾಡ್ಬೇಕು. ನಾನು ಸಮಾಧಾನ ಮಾತಾಡ್ತಿಲ್ಲ ಅವನ ಹತ್ರ, ಅವನೇ ಮಾತಾಡೋದು ನನ್ನ ಹತ್ರ.
ಆಯ್ತು, ಸಮಾಧಾನ ಆಗಿ ಆಯ್ತು, ಇರಿ ಸುಮ್ನೆ. ಸುಮ್ಮನಿರೋ,
ಏಯ್ ಅಲ್ಲ, ಅವ್ರೇನ್ ಮಗ ಮಾತಾಡೋದು?
ಸುಮ್ಮನಿರ ಬಿಡ,
ಅಪ್ಪ ಗುಟ್ಟಿಯ ಅಂದ್ರೆ ನಾನೇ ನಮ್ಮ ಅಪ್ಪ ಗುಟ್ಟಿಲ್ವಾ? ತೋರಿಸ್ಬೇಕಾ ಈಗ?
ಸುಮ್ನಿರ ನಾಕ, ಸುಮ್ನಿರ ಮಾರ್ರೆ.
ಏ, ನಾನೇ ನಮ್ಮ ಅಪ್ಪ ಗುಟ್ಟಿಲ್ಲ, ನಾವು ಯಾವನ ಹೇಳಕ್ಕೆ?
ಆಯ್ತು ಮಾರ್ರೆ, ಸುಮ್ನಿರಿ ಇವಾಗ.
ಎಸ್ ಪಿ ಕಂಪ್ಲೇಂಟ್ ಮಾಡ್ರಿ ಈಗ್ಲೇ, ಕಂಪ್ಲೇಂಟ್ ಮಾಡ್ಬೇಕೀಗ. ಎಸ್ ಪಿನ ಬರಕ್ ಕೇಳ್ಬೇಕಿಲ್ಲ.
ಮತ್ತೆ ಅಪ್ಪಗೂ ಅಣ್ಣ, ಅಪ್ಪಗುಟ್ಟಿ ಅಂದ್ರೆ ನಾನ್ ಸುಮ್ಮನೆ ಸುಮ್ಮನೆ ಇಲ್ವಾ? ನಾನು ಸಮಾಧಾನದಲ್ಲಿ ಮಾತಾಡ್ತೀನಿ ತಾನೆ. ಅಪ್ಪಗುಟ್ಟಿ ಅಂದ್ರೆ ಅದೇನದು? ಅಪ್ಪಗುಟ್ಟಿ ಅಂದ್ರೆ
ಸುಮ್ಮನಿರಿ, ಒಂದ್ ನಿಮಿಷ ಸುಮ್ಮನಿರಿ.
ಏ, ಫೇಸ್ಬುಕ್ ಲೈವ್ ಹೋಗ, ಫೇಸ್ಬುಕ್ ಲೈವ್ ಹೋಗ್ಬೇಕೀಗ, ಫೇಸ್ಬುಕ್ ಲೈವ್ ಹೋಗ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.